ನಾನು ನಿಮ್ಮ ಕರಿಯಪ್ಪ. ಇವತ್ತಿನ ವಿಚಾರ ಏನು ಅಂತ ಹೇಳಿದ್ರೆ, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಬನ್ನಿಕೋಡು ಗ್ರಾಮದಲ್ಲಿ ಸ್ಮಶಾನಕ್ಕೆ ಇರ್ತಕ್ಕಂಥ ಜಾಗವನ್ನ ಬೇರೆಯವರು ಅತಿಕ್ರಮಣ ಮಾಡಿಕೊಂಡು ಈ ಊರಿನಲ್ಲಿ, ಅಂದ್ರೆ ಈ ಗ್ರಾಮದಲ್ಲಿ, ಈ ಗ್ರಾಮ ಅಂತ ಹೇಳಿದ್ರೆ ಬನ್ನಿಕೋಡು ಗ್ರಾಮ ಹಿಂದೆ ಸಕ್ಕರೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಚ್ ಶಿವಪ್ಪನವರ ಕ್ಷೇತ್ರ, ಶಿವಪ್ಪನವರ ಗ್ರಾಮ. ಇಂಥ ಗ್ರಾಮದಲ್ಲಿಯೂ ಸಹ ಸ್ಮಶಾನಕ್ಕೆ ಜಾಗ ಇಲ್ಲ. ಹಾಗಾಗಿ ಈ ಗ್ರಾಮದಲ್ಲಿ ಈಗ ಅಟ್ ಪ್ರೆಸೆಂಟ್ ತೀರ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ಹಾಕ್ಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿ ಅಧಿಕಾರಿಗಳಿಗೆ ಮನವಿ ಕೊಟ್ಟರು ತಿರಸ್ಕರಿಸಿದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತಾರನೇ ಇಸ್ವಿಯಲ್ಲಿ ಕೊಟ್ಟಿರ್ತಕ್ಕಂಥ ಜಾಗವನ್ನ ಇಲ್ಲಿವರೆಗೂ ಸಹ ಖರೀದಿ ಮಾಡಿಲ್ಲ ಅಥವಾ ಆ ಜಾಗವನ್ನ ಎಲ್ಲಿದೆ ಅಂತ ಗುರುತು ಮಾಡಿಲ್ಲ. ಇಂತಹ ಆ, ಅಧಿಕಾರಿಗಳಿಗೆ ಯಾವ ರೀತಿ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ. ಈಗ ರೀಸೆಂಟ್ ಆಗಿ ಮೊನ್ನೆ ಡಿ ಸಿ ಆಫೀಸ್ಗೆ ಹಾಗೂ ಎ ಸಿ ಆಫೀಸ್ಗೆ, ತಹಸೀಲ್ದಾರ್ ಅವರಿಗೆ, ಎ ಡಿ ಎಲ್ ಆರ್ ಅವರಿಗೆ, ಪಿ ಡಿ ಒಗಳಿಗೆ, ಪ್ರತಿಯೊಂದು ಇಲಾಖೆಗೂ ಸಹ ಮನವಿ ಕೊಟ್ಟರು ಇಲ್ಲಿಯವರೆಗೂ ಅದನ್ನು ಗುರುತಿಸಲಾಗದ ಅಧಿಕಾರಿಗಳು. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಬನ್ನಿಕೋಡ ಗ್ರಾಮದ ಒಂದು ಸ್ಟೋರಿ ಇದು. ಇಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು, ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಸೆಕ್ರೆಟರಿ, ಪಿ ಡಿ ಅಂದ್ರೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ಅಷ್ಟರು ಬಂದು ಇಲ್ಲಿ ಕುತ್ಕೊಂಡ್ರು ಸಮೇತ ಬಾಡಿ ಸಮೇತನ ಇಲ್ಲಿ ಬರ್ತಾ ಇದೆ ಈಗ ಅಟ್ ಪ್ರೆಸೆಂಟ್ ಪಂಚಾಯತಿ ಹತ್ರ. ಈಗ ತಹಸೀಲ್ದಾರ್ ಅವರು ಏನು ಮುಂದೆ ಕ್ರಮ ಕೈಗೊಳ್ತಾರೆ ಅಂತ ಗ್ರಾಮಸ್ಥರು ಕಾತುರದಿಂದ ಕಾಯ್ತಾ ಇದ್ದಾರೆ. ಇಲ್ಲಿ ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಒಂದೇ, ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಕೊಟ್ಟಿರ್ತಕ್ಕಂಥ ಸ್ಮಶಾನದ ಜಾಗ ಎಲ್ಲಿ, ಅದನ್ನ ಗುರುತಿಸಿ ಕೊಡಿ ಅಂತ ಅಷ್ಟೇ ಅವ್ರು ಕೇಳ್ತಾ ಇರೋದು. ಇವ್ರೇನ್ ಬೇರೆ ಕೇಳ್ತಾ ಇಲ್ಲ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಕೂಡಲೇ ಕ್ರಮ ಕೈಗೊಳ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಈ ವಾಹಿನಿ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.